ಹ್ಮ್
ಅಪ್ಪನ್ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ನನ್ನ ಹತ್ರ ಕಣ್ಣೀರು ಇಲ್ಲ, ಖಾಲಿ.
ಹ್ಮ್.
ಅಪ್ಪನ್ ಕಳ್ಕೊಂಡಿದ್ ನನಗೆ ಜೀವನದಲ್ಲಿ ಅಪ್ಪ ಇರ್ಬೇಕು, ಸಾಧಿಸ್ಬೇಕು.
ಯಾವತ್ತು?
ನಿನ್ನೆ ಅಥವಾ ಮೊನ್ನೆ ಇರ್ಬೋದು.
ಹಾ, ಏನ್ ಹೇಳಿ?
ಏನ್ ಹೇಳದ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಎಲ್ಲಿಂದ ನೀವು?
ನಾನ್ ಮಂಡ್ಯದಿಂದ.
ನಿಮ್ಮ ವಯಸ್ಸು?
ವಯಸ್ಸು 28.
ಹಾ, ಏನ್ ಪ್ರಾಬ್ಲಮ್ ಬ್ರದರ್?
ಲವ್ ಪ್ರಾಬ್ಲಮ್ ಅಂತ ಹಾಕಿದ್ನಲ್ಲ ಬ್ರೋ.
ತುಂಬಾ ಜನ ಆಗ್ತಿರ್ತಾರೆ, ಸೊ ಅದ್ ನೋಡಕ್ ಆಗಲ್ಲ, ಅದರಿಂದ ಕೇಳ್ತಿರೋದು ಅಷ್ಟೇ.
ನನಗೆ ರಿಪ್ಲೈ ಮಾಡಿದ್ರಿ ನೀವು.
ಅದೇ ಅದೇ ತುಂಬಾ ಜನ ಮಾಡ್ತಿರ್ತಾರಲ್ವಾ, ತುಂಬಾ ಜನ, ಮೋರ್ ದೆನ್ ಇಲ್ಲಿ ಕಡಿಮೆ ಅಂದ್ರೂ 1000 ಜನ ಮಾಡ್ತಾ ಇರ್ತಾರೆ.
ಹ್ಮ್
ನಾನ್ ನೆನ್ಪಿಟ್ಕೊಳೋದು ಸ್ವಲ್ಪ ಕಷ್ಟ ಆಗುತ್ತಲ್ವಾ, ಎಷ್ಟು ಜನದಂತ ನೆನ್ಪಿಟ್ಕೊಳಕ್ಕಾಗುತ್ತೆ ಅಂತ ಅಷ್ಟೇ.
ಹ್ಮ್ ಸರಿ ಬ್ರೋ.
ಏನ್ ಪ್ರಾಬ್ಲಮ್, ಎಂತ ಆಯ್ತು?
ಏನಿಲ್ಲ ಬ್ರೋ, ನಾನು ಒಂದು 10 ವರ್ಷದ ಹಿಂದೆ, ಅಂದ್ರೆ ನನ್ನ ಬಿಫೋರ್ ಬ್ಯಾಕ್ ನನಗೆ ಅಪ್ಪ ಇಲ್ಲ.
ಸಾರಿ.
ಅಪ್ಪ ಇಲ್ದೇ ಪರವಾಗಿಲ್ಲ, ಅಪ್ಪ ಇಲ್ಲ ನನಗೆ.
ಹ್ಮ್
ಅಪ್ಪ ಇಲ್ದೇ ರಕ್ತವಿಂದ ಮನೆ ಜವಾಬ್ದಾರಿ ಎಲ್ಲ ಪ್ರತಿ ಒಂದು ನಂದೇ.
ಹ್ಮ್.
ಅಕ್ಕ, ಅಮ್ಮ, ನಾನು ಅಷ್ಟೇ.
ಓಕೆ.
ಜೀವನದಲ್ಲಿ ಪ್ರತಿಯೊಂದು ಕಷ್ಟಪಟ್ಟು ಹೆಂಗೋ ಮಾಡಿ ಏನೋ ಮಾಡಿ ಮೇಲ್ ಬಂದು ಏನೋ ಲೈಫನ್ನು ಸಫರ್ ಮಾಡ್ಕೊಂಡು ಹೆಂಗೋ ಮೇಲ್ ಬರ್ತಾ ಇದೆ.
ಹ್ಮ್ ಹ್ಮ್
ಅವಾಗ ಒಂದ್ ಅಷ್ಟು ಅಚಾತುರ್ಯಗಳು ನಡೀತು, ನಾನು ಇರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ ಮನೆಗ್ ಬಂದೆ. ಮನೆಗೆ ಎಂಟ್ರ್ ಆದ್ಮೇಲೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳುಗಳ ಒಂದ್ ದೊಡ್ಡ ಫ್ಯಾಮಿಲಿ ನಮ್ದು.
ಓಕೆ.
ಅಂದ್ರೆ ಓವರ್ ಒಂದ್ 12-13 ಜನ ಇದೀವಿ ನಾವೇನೆ. ಹಂಗಾದ್ಮ್ಯಾಗ ಏನಾಯ್ತು, ನಾವ್ ಬಂದೆ. ಅವಾಗ ನಮ್ಮಣ್ಣ ಜಿಮ್ಮಿಗೆ ಸೇರ್ಕೊಂಡ.
ಹ್ಮ್
ಜಿಮ್ಮಿಗೆ ಸೇರಿದಾದ್ಮೇಲೆ ಎಲ್ಲಾ ಮಾತ್ ಹೊರ್ಟೋಗ್ತಾ ಇದ್ವಿ, ನಾನು ಹೋಗ್ತಾ ಇದ್ದೆ ಜೊತೆಲಿ.
ಹ್ಮ್.
ಅಲ್ಲೊಬ್ಳು ಹುಡ್ಗಿ ಪರಿಚಯ ಆಗ್ತಾಳೆ ನನಗೆ.
ನಿಮ್ಗೆ?
ನನಗೊಬ್ಳು ಹುಡುಗಿ ಪರಿಚಯ ಆಗ್ತಾಳೆ. ಅಲ್ಲಿ ಜಿಮ್ಮಿನ ಕೋಚರ್ ಒಬ್ಳು ನನಗ್ ಪರಿಚಯ ಆಗ್ತಾಳೆ.
ಓಕೆ.
ಜಿಮ್ ಕೋಚರ್ ನನಗ್ ಪರಿಚಯ ಆಗ್ತಾಳೆ. ಫ್ರೆಂಡ್ಶಿಪ್ ಬಾಂಡಿಂಗ್ ಅಲ್ಲಿ ಇರುತ್ತೆ, ನಾವು ಫ್ರೆಂಡ್ಶಿಪ್ ಬಾಂಡಿಂಗ್ ಅಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಹೋಗ್ತಾ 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 ತಿರೇಕಾಗಿ ನಾನ್ ಸ್ವಲ್ಪ ಒಳಗೆ ಫಿದಾ ಆಗ್ತೀನಿ.
ಹ್ಮ್
ಫಿದಾ ಆದ್ಮೇಲೆ ಏನಾಗುತ್ತೆ, ನಾನು ಅಲ್ಲೇ ಮಾತುಕತೆ ನಡೀತಾ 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 ನನಗೆ ಗೊತ್ತಿರಲ್ಲ ವಿಚಾರ.
ಹ್ಮ್.
ಅವ್ರ ಗಂಡ ಅವನಿಗಿಂತ ಬಂದು ಏಜ್ ಡಿಫ್ರೆನ್ಸ್ ತುಂಬಾ ಗ್ಯಾಪ್. ಓಕೆ,
ಓಕೆ.
ಅದ್ ನನಗೆ ಗೊತ್ತಿರಲ್ಲ, ಅದು ವಿಚಾರ ಗೊತ್ತಾಗುತ್ತೆ.
ಹ್ಮ್
ಆಮೇಲೆ ಅವ ನನ್ಗೆ ಇಷ್ಟ ಇರಲಿಲ್ಲ, ನನ್ ಮದ್ವೆ ಆಗೋನು ಅಂತ. ನಾನು ಟ್ಯಾಬ್ಲೆಟ್ ತಗೊಂಡಿದ್ದೆ, ಯಾರು ಮದ್ವೆ ಮಾಡಿದ್ರು ಅಂತ ಅವ್ಳ ಮನೆ ಕಷ್ಟ ಸುಖ ಎಲ್ಲ ನನ್ಗೆ ಹೇಳ್ಕೊಂತಾಳೆ. ನಾನು ಆಯ್ತು ಅಂತ ಅಂದ್ಬಿಟ್ಟು ನಾನು ಮಾತಾಡ್ತಾ ಇರ್ತೀನಿ. ಹಂಗೆ ಚೆನ್ನಾಗಿರ್ತೀವಿ. ಮುಂದೆ ಮೂವ್ ಆಗ್ತಾ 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 ಒಂದಿನ ಏನಾಗುತ್ತೆ, ಇವ್ನ್ ಯಾರು ಅಂತ ಕೇಳ್ತೀನಿ. ನಾನು ಹಿಂಗೆ ನಮ್ಮ ಅಣ್ಣನ ಕಡೆಯಿಂದ ಬಂದ್ ಸೇರ್ಕೊಂಡೆ ಇಲ್ಲಿಗೆ ಜಿಮ್ಗೆ.
ಜಿಮ್ಗೆ ಸೇರ್ಕೊಂಡಾದ್ಮೇಲೆ ನಾನು ಇಲ್ಲಿ ಜೊತೆ ಇದ್ದೆ, ಮಾತಾಡ್ದೆ. ಅವತ್ತೇನು ಸೊ ನಂಗೆ ಗೊತ್ತಾಗಲ್ಲ ರಿಯಲ್ ಫ್ಯಾಕ್ಟ್ ಏನು ಏನು ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗಲ್ಲ. ಅವತ್ತು ನಾನು ಸುಮ್ಮನೆ ಆಗ್ತೀನಿ. ಸ್ವಲ್ಪ ದಿನ ಆದ್ಮೇಲೆ ಮಾತಾಡ್ತಾ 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 ನೀನ್ ನನ್ ಜೊತೆ ಮಾತಾಡ್ಬೇಡ, ಅವಾಯ್ಡ್ ಮಾಡು ಅಂತ ಆ ಕಡೆಯಿಂದ ಇದ್ಬಿಡ್ತೇನೆ. ಈಗ ಸಪೋಸ್ ಒಂದು ತಿಂಗಳು 2 ತಿಂಗಳು ಮಾತಾಡಿ ಇದಕ್ಕಿದ್ದಂಗೆ ನೀನ್ ಏನು ಕಾರಣನೇ ಇಲ್ಲ ಏನು ಇಲ್ಲ ನೀನ್ ಕಟ್ ಅಂತಂತ ತಕ್ಷಣ ಎಷ್ಟು ಬೇಜಾರಾಗುತ್ತೆ ಅಲ್ವಾ ಮನ್ಸಿಗೆ. ನನಗೆ ಅವಳ ಮೇಲೆ ಲವ್ ಆಗಿತ್ತು, ಅದಕ್ಕೆ ನಾನು ಹೇಳ್ಕೊಂಡಿರಲ್ಲ. ನಾನು ಆಮೇಲೆ ಸುಮ್ಮನೆ ಇದ್ದೆ. ನಾನೊಂದ್ ಮಾತು ಕೇಳಲ್ಲ ಅಂತಂದೆ. ಏನು ಅಂತಂದ್ಲು. ಏನು ಅಂತಂದ್ಮೇಲೆ ನಾನು ನೀನ್ ಲವ್ ಮಾಡ್ತಾ ಇದ್ದೀನಿ, ನಾ ಹಿಂಗೆ ಮನೇಲಿ ಹಿಂಗೆ ಫ್ಯಾಮಿಲಿ ಪ್ರಾಬ್ಲಮ್ ಅಂತೀಯಲ್ವಾ, ಬಂದ್ಬಿಡು ಅಂತಂದ್ಬಿಟ್ಟು, ಫ್ಯಾಮಿಲಿ ಪ್ರಾಬ್ಲಮ್ ಅಂತೀಯಲ್ಲ ಬಂದ್ಬಿಡು, ನಾನೇ ನಿನ್ನ ನೋಡ್ಕೊಂತೀನಿ, ನಾನೇ ನಿನ್ ಮದ್ವೆ ಆಗಿ ಸಾಕಂತೀನಿ ಅಂತ ಹೇಳ್ತೀನಿ. ಏನ್ ಹುಡುಗಾಟ ಆಡ್ತಾ ಇದೀಯ, ನನ್ಗಿಬ್ರು ಮಕ್ಳಿದಾರೆ, ಏನಂತಾರೆ ಇಡೀ ಜನ ಇಡೀ ಯಾರು ಏನೇ ಅಂದ್ರು ನಾನು ಕೇರ್ ಮಾಡಲ್ಲ, ನಿನಗ್ ಒಪ್ಪಿಗೆ ಐತೆ ಹೇಳು, ನೀನ್ ಬಾ ಅಂತ ಹೇಳ್ತೀನಿ ನಾನು.
ಓಕೆ.
ನಾನು ಅವಾಗ ಬಾ ಅಂತ ಹೇಳಿದಾಗ ಅವಳು ಬರಲ್ಲ. ಅವತ್ತು ನಂಗೆ ರಿಯಲ್ ಫ್ಯಾಕ್ಟ್ ಗೊತ್ತಾಗಲ್ಲ. ಇನ್ನೊಂದ್ ದಿನ ಒತ್ತಾಯಿಸಿ ಕೇಳ್ತೀನಿ. ಒತ್ತಾಯಿಸಿ ಕೇಳಿದಾಗ ಹೇಳ್ತಾರೆ, ನನ್ಗೂ ಈ ಜಿಮ್ ನಡೆಸ್ತಾ ಇರೋನ್ಗೂ ಅಫೇರ್ ಐತೆ ಅಂತ ಹೇಳ್ತಾರೆ. ಈ ವಿಚಾರ ನನ್ಗೆ ಹೇಳಲೇ ಇಲ್ಲ ಅಂತಂದ್ರೆ ಇದರಿಂದ ತುಂಬಾ ದೊಡ್ಡ ಕತೆ ಐತೆ, ನಮ್ಮ ರಿಲೇಷನ್ ಹುಡುಗಿರಿದ್ದಾರೆ, ನಮ್ ರಿಲೇಷನ್ ಹುಡುಗಿರ್ ಜೊತೆಲೂ ಹಂಗ ಅಫೇರ್ ಐತೆ, ನನ್ ಜೊತೆಲೂ ಅಫೇರ್ ಐತೆ ಅವನ್ಗೆ ಅಂತ ಅವತ್ತು ಹೇಳ್ತಾಳೆ. ಬಿಟ್ಬಿಡು ಇಲ್ಲಿಗೆ ಅಂತ ಅಂತೀನಿ ನಾನು. ಅವಾಗ ಅವಳು ನನಗ್ ಬೈಯಕ್ ಸ್ಟಾರ್ಟ್ ಮಾಡ್ತಾಳೆ, ನೀನ್ ಹೆಂಗ್ ಬಿಟ್ಬಿಡು ಅಂತೀಯ ಅವನ್ನ, ಅವನೇನು ಅಂತ ನನಗ್ ಗೊತ್ತು, ನನಗ್ ಮೋಸ ಮಾಡಲ್ಲ, ಅವ್ರು ನನಗ್ ಮದ್ವೆ ಆಗೋಗಿದೆ, ಅವ್ರಿಬ್ರಿಗೆ ಮದ್ವೆ ಆಗಿ ನಾನು ಲೈಫಲ್ಲಿ ಸೆಟ್ಲ್ ಆಗೋಣ ಅಂತ ಹೇಳಿದೀನಿ ಅಂತ ಎಲ್ಲಾನು ನನಗ್ ಹೇಳ್ತಾಳೆ.
ಓಕೆ.
ಬೇಡ ಇವತ್ತು ನೀನ್ ಹಿಂಗ ನೀನ್ ಹೋಗ್ತಾ ಇದ್ಯಾ ಬೇಡ ಅಂತ ನಾನು ಹೇಳ್ತೀನಿ. ಬಟ್ ಅವಳು ಕೇಳಕ್ ರೆಡಿ ಇರಲ್ಲ. ಬಟ್ ಅವಳು ಕೇಳಕ್ ರೆಡಿ ಇಲ್ಲ. ಅಲ್ಲಿಂದ ಏನ್ ಮಾಡ್ತಾರೆ, ಅವ್ರದ್ದೇನ್ ಪ್ರಾಬ್ಲಮ್ಸ್ ಐತೆ ಅನ್ನೋ ಗೊತ್ತಿಲ್ಲ, ಇಲ್ಲಿಂದ ಜಿಮ್ಮಿಂದ ಈ ಜಿಮ್ಮಿಂದ ಮಧುರ್ ಜಿಮ್ಮಿಂದ ಖಾಲಿ ಮಾಡಿ ಮಂಡ್ಯ ಜಿಮ್ ಅಲ್ಲಿ ಮಾಡ್ತಾರೆ. ಇವಳು ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಆದ್ಮೇಲೆ ಸ್ವಲ್ಪ ಕಾಂಟ್ಯಾಕ್ಟ್ ಕಟ್ ಆಗತ್ತೆ. ನಮ್ದೇನೋ ಫ್ರೆಂಡ್ಶಿಪ್ ಅಲ್ಲಿ ಸ್ವಲ್ಪ ಗಲಾಟೆ ಆಗಿ ನಾನು ಸ್ವಲ್ಪ ಊರಲ್ಲಿ ಇರ್ಲಿಲ್ಲ, ಹೊರಗಡೆ ಹೊರಟೋಗಿದ್ದೆ. ಅದಾದ್ಮೇಲೆ ಸುಮಾರು ಒಂದ್ 5 ವರ್ಷ ಆದ್ಮೇಲೆ 6 ವರ್ಷ ಆದ್ಮೇಲೆ ವಾಪಸ್ ಬರ್ತೀವಿ. ಅವಾಗ್ಲೇನ್ ಕಾಂಟ್ಯಾಕ್ಟ್ ಆಗಲ್ಲ. ನನಗ್ ಮ್ಯಾರೇಜ್ ಆಗುತ್ತೆ ಮಧ್ಯದಲ್ಲಿ.
ಓಕೆ. ಹಾ.
ನನಗ್ ಮ್ಯಾರೇಜ್ ಆಗುತ್ತೆ. ಮ್ಯಾರೇಜ್ ಆದ್ಮೇಲೆ ಮನೇಲಿ ಎಲ್ಲ ಮಾತಾಡಿ ಮ್ಯಾರೇಜ್ ಆದ್ಮೇಲೆ ನಾನು ಒಂದ್ 2 ವರ್ಷ ಮನೆಗ್ ಬರ್ದೆ ಬೇರೆ ಕಡೆ ಇದ್ದು ಜೀವನ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿ ಬೇರೆ ಕಡೆ ಇದ್ದು ನಾನು ಜೀವನ ಮಾಡಿ ಆಮೇಲೆ ಊರಿಗೆಲ್ಲ ಮನೆಗೆಲ್ಲ ಬಂದು ನಾನು ವಾಪಸ್ ನಾನು ನನ್ನ ಪಾಡಿಗೆ ನಾನು ಮೂವ್ ಆನ್ ಆಗ್ತಾ ಇರ್ತೀನಿ. ಒಂದೇನೋ ಒಂದು ನಮ್ಮ ಮನೇಲಿ ಯಾವುದೇ ಒಳ್ಳೆ ತರದ ಕಾರ್ಯ ಆಗಿರ್ಲಿಲ್ಲ, ಗಳಿಗೆ ಆಗಿರ್ಲಿಲ್ಲ, ಗಳಿಗೆ ಆಗಿರ್ಲಿಲ್ಲ. ಹಂಗಾಗಿ ನಾನೇನ್ ಮಾಡ್ತೀನಿ, ನಾನು ಎಲ್ರಿಗೂ ಇನ್ವೈಟ್ ಮಾಡೋ ತರ ಇವಳಿಗೂ ಇನ್ವೈಟ್ ಮಾಡ್ತೀನಿ. ಯಾರಿಗಾರು ಇನ್ವೈಟ್ ಮಾಡ್ತಾರೆ, ಎಲ್ರಿಗೂ ಇನ್ವೈಟ್ ಮಾಡ್ಬೇಕಾದ್ರೆ ಇವಳಿಗೂ ಇನ್ವೈಟ್ ಮಾಡ್ತೀನಿ. ಅವತ್ ಮಾತಾಡ್ತೀನಿ. ಮಾತಾಡಿದಾಗ ನಿಂಗ್ ಮದ್ವೆ ಆಯ್ತೇನೋ ಅಂತ ಕೇಳ್ತಾಳೆ. ಹೌದು ಮದ್ವೆ ಆಯ್ತು ನನ್ಗೆ, ಮಗು ಆಗಿದೆ, ಬಾ ಬರ್ಡೇ ಫಂಕ್ಷನ್ಗೆ ಅಂತ ಕರಿತೀನಿ. ಸರಿ ಆಯ್ತು ನೋಡೋಣ ಮಾಡೋಣ ಅಂತಲೇ, ನೋಡೋಣ ಮಾಡೋಣ ಎಲ್ಲ ಬೇಡ ಬಾ ನೀನು ಅಂತ ಹೇಳ್ತೀನಿ. ಬರಕ್ಕಾಗಲ್ಲ, ವೆಹಿಕಲ್ ಇಲ್ಲ ಅಂತ, ನಾನು ವೆಹಿಕಲ್ ನಾನು ಅಡ್ಜಸ್ಟ್ ಮಾಡ್ತೀನಿ ಬಾ ಅಂತ ಹೇಳ್ತೀನಿ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಎಲ್ಲ ಮಾತುಕತೆ ಆಗುತ್ತೆ. ಸುಮ್ನೆ ಆಗ್ತೀನಿ. ಅವಳು ಬರ್ಲಿಲ್ಲ, ನಾನು ಕೇಳಲಿಲ್ಲ, ಅಲ್ಲಿಗೆ ಮಾತು ನಿಂತೋಗುತ್ತೆ.
ಹ್ಮ್.
ಅದಾದ್ಮೇಲೆ ಒಂದ್ ವಾರ 15 ದಿನ ಆದ್ಮೇಲೆ ಅವಳ ಕಡೆಯಿಂದಾನೇ ಕಾಲ್ ಬರುತ್ತೆ. ಸಾರಿ ಬೇಜಾರ್ ಮಾಡ್ಕೊಂಬೇಡ, ನಾನು ಬರಕ್ ಆಗ್ಲಿಲ್ಲ, ಯಾವತ್ತೂ ಕರ್ದಿರ್ಲಿಲ್ಲ, ಕರ್ದೆ ನೀನು, ಯಾವತ್ತೂ ಕರ್ದಿರ್ಲಿಲ್ಲ, ಕರ್ದು ಯಾವತ್ತೂ ಕರ್ದಿಲ್ಲ, ಕರ್ದೆ ನೀನು, ಬರಕ್ ಆಗ್ಲಿಲ್ಲ ಅಂದ್ಬಿಟ್ಟು ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಇರ್ಲಿ ಬಿಡು ಅಂತ ಅಂದ್ಬಿಟ್ಟು ಹಂಗೆ ಹೋಗ್ತಾ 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 ಮೂವ್ ಆನ್ ಆಗುತ್ತೆ. ಮೂವ್ ಆನ್ ಆದ್ಮೇಲೆ ನೀನು ಲವ್ ಮಾಡ್ತಿರೋ ವಿಚಾರ ಗೊತ್ತಿರ್ಲಿಲ್ವಾ ಏನು ಎತ್ತ ಅಂತೆಲ್ಲ ಕೇಳಿ ಹೇಳಿ ಮಾತಾಡಿದಾಗ, ಹೌದು ಗೊತ್ತಿತ್ತು, ಬಟ್ ನಾನು ಇವನು ಕಮಿಟ್ ಆಗಿದ್ದೆ, ಏನ್ ಮಾಡಕ್ಕಾಗತ್ತೆ, ನನ್ನ ಜೀವನ ಹಿಂಗ್ ಆಗ್ಬಿಟ್ಟೈತೆ, ಏನಿಲ್ಲ ಎತ್ತಿಲ್ಲ, ನಾನು ಯಾರು ಬ್ಯಾಕ್ ಬೋನ್ ಅಂತ ಬೆಳೀಲಿಲ್ಲ, ನಂಗೆ ಯಾರು ಬ್ಯಾಕ್ ಬೋನ್ ಇಲ್ಲ, ನಂಗೆ ಇವ್ನ್ ಬಿಟ್ರೆ ಗತಿ ಇಲ್ಲ, ಹಂಗೆ ಹಿಂಗೆ ಅಂತ ಫುಲ್ ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಸರಿ ಆಯ್ತು, ನಾನು ಏನ್ ಮಾಡ್ತೀನಿ, ಆಯ್ತು ಹೌದಾ, ನಾನ್ ಸಪೋರ್ಟ್ ಮಾಡ್ತೀನಿ ನಿನ್ಗೆ, ಇಲ್ಲಿಂದ ಹೊರಗಡೆ ಬಂದ್ಬಿಡು.
ಹ್ಮ್.
ಇದು ಒಂದ್ ಚಾಪ್ಟರ್ ಆಯ್ತು ಅಂತಂದ್ರೆ ಇನ್ನೊಂದ್ ಕಷ್ಟ ಕಾಲಗಳು ಹೇಳ್ತೀನಿ ನಾನು ಸ್ವಲ್ಪ.
ಹ್ಮ್.
ಯಾಕೆ ಅಂತಂದ್ರೆ ಇವಳಿದ್ದಿದ್ದು, ಇವಳು 10 ವರ್ಷ ಆಗಿರುತ್ತೆ ಜಿಮ್ಮಿಗೆ ಸೇರಿ, 10ರಿಂದ 12 ವರ್ಷ.
ಹ್ಮ್.
ಇವಳಿಗೆ ಕವಡೆ ಕಾಸಿನ ಕಿಮ್ಮತ್ತು ಅಲ್ಲಿ ಇರಲ್ಲ, ಒಂದ್ ಕವಡೆ ಕಾಸಿನ ಮರ್ಯಾದೆನೂ ಕೂಡ ಅಲ್ಲಿ ಇರಲ್ಲ.
ಹ್ಮ್.
ಜಸ್ಟ್ ಇವಳೇನೋ ಆಫ್ಟರ್ ಲೋನ್ ಗರ್ಲ್ ಕೆಲಸ ಮಾಡ್ತಾ ಇದ್ದಾಳೆ ಅನ್ನೋ ತರ ಟ್ರೀಟ್ ಹೊರಗಡೆ.
ಹ್ಮ್.
ಮನೆಯಿಂದ ಒಳಗಡೆ ಇವ್ರು ವೈಯಕ್ತಿಕ ಇವಳು ಅಫೇರ್ ಇಟ್ಕೊಂಡಿರೋದು ಎಲ್ಲ ಇವ್ರ ಮನೆಯಿಂದ ಒಳಗಡೆ.
ಹ್ಮ್.
ಅಟ್ಲೀಸ್ಟ್ 100 ಮೀಟರ್ಸ್ ದೂರಕ್ಕೆ ಹೋಗ್ಬೇಕು ಅವಳು ಅಂದ್ರೆ ನೀನ್ ನಡ್ಕೊಂಡು ಹೋಗು, ಕರ್ಕೊಂಡು ಹೋಗು, ನಡ್ಕೊಂಡು ಹೋಗು ಅಂತ ಮಾತುಕತೆ ಅವರಿಂದ.
ಅವ್ರ ಹಸ್ಬೆಂಡ್.
ಅವ್ರು ಇವಳಿಗೆ ಹಸ್ಬೆಂಡ್ ಅಲ್ಲ, ಹಸ್ಬೆಂಡ್ ಅಲ್ಲದೆ ಇನ್ನೊಬ್ರ ಜೊತೆ ಅಫೇರ್ ಇರುತ್ತೆ ಅವಳಿಗೆ.
ಅಲ್ಲ, ಅರ್ಥ ಆಯ್ತು. ಅಂದ್ರೆ ಅವ್ರು ಹೇಳ್ತಿರೋದನ್ನ ನಡ್ಕೊಂಡು ಹೋಗುವಂತ ಹಸ್ಬೆಂಡ್ ಹೇಳೋದ
ಅಫೇರ್ ಇಟ್ಕೊಂಡಿರೋರು ಹೇಳೋದು.
ಓಕೆ ಓಕೆ, ಹಾ ಹಾ.
ಏನೇ ಆದ್ರೂ ಇರುತ್ತೆ, ನಾನು ನೋಡು ನಿನ್ಗೆ ಈ ತರದ ಮರ್ಯಾದೆ ಇಲ್ಲ, ಈ ತರ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ಇರ್ತೀಯ ಅಲ್ಲಿ?
ಹ್ಮ್.
ನೀನು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡಿ, ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡಕ್ ನನ್ಗೆ ಯಾರು ಸಪೋರ್ಟ್ ಇಲ್ಲ, ಅಪ್ಪ ಅಮ್ಮ ಇಬ್ರೆ, ಅವ್ರಿಗೆ ವಯಸ್ಸಾಗೈತೆ, ಅವ್ರು ಊರಲ್ಲಿದ್ದಾರೆ, ಗಂಡ ನೋಡ್ರಿ ಹಿಂಗೆ ಕುಡಿತಾನೆ, ಇದ್ ಮಾಡ್ತಾನೆ, ಇವ್ನ್ ಬಿಟ್ರೆ ನನ್ಗೆ ಇದೇನು ಮುಂದ್ಲದೇನು ಇಲ್ಲ ನನ್ಗೆ, ನಾನ್ ಏನ್ ಮಾಡ್ಲಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇವಳು ಮಾತಾಡ್ತಾ ಇರ್ತಾಳೆ, ನಾನು ಹೇಳ್ತಾ ಇರ್ತೀನಿ.
ಹ್ಮ್.
ಸಡನ್ ಆಗಿ ಒಂದ್ ಡಿಸಿಷನ್ ಬರ್ತಾಳೆ, ನಾನ್ ಜಿಮ್ ಬಿಟ್ಬಿಡ್ತೀನಿ, ನನ್ಗೆ ಏನ್ ಹೆಲ್ಪ್ ಮಾಡ್ತೀಯಾ ಅಂತ ಕೇಳ್ತಾಳೆ.
ಹ್ಮ್. ಹ್ಮ್.
ಏನ್ ಬೇಕು ನಿನ್ಗೆ ಅಂತ ಕೇಳ್ತೀನಿ. ಏನು ಬೇಡ ಅಂತಲ್ಲ. ಅದಕ್ಕೂ ಮುಂಚೆ ಏನ್ ನನಗೇನ್ ಅಂತ ಅನ್ಕೊಂತಲ್ಲ ಹೇಳು, ಇವನು ಜಸ್ಟ್ ಬಂದಿರೋದ್ ನನ್ನ ಹತ್ರ ಮಾತಾಡಕ್ಕೆ, ನನ್ನ ಹತ್ರ ಏನಾದ್ರು ಬೇಕೇನೋ ಇವನ್ಗೆ,
ಹ್ಮ್. ಓಕೆ ಓಕೆ, ಹಾ ಹಾ.
ಇವ್ ನನ್ನ ಹತ್ರ ಬಂದು ಅರ್ಥ ಆಗಿತ್ತು ಅನ್ಸುತ್ತೆ ನಿಮ್ಗೆ, ನನ್ನ ಹತ್ರ ಏನೋ ಬೇಕೇನೋ ಇವನ್ಗೆ, ಎಲ್ಲ ಮುಗಿಸ್ಕೊಂಡು ಹೊಟ್ಟೋಗ್ಬಿಡ್ತಾನೆ ಇವನು ಅಂತ ಅವಳು ಅನ್ಕೋತಾಳೆ.
ಹಾ. ಹ್ಮ್.
ಬಟ್ ನನ್ ಮನ್ಸಲ್ಲಿ ಅದಿರ್ಲಿಲ್ಲ.
ಹ್ಮ್.
ನಾನು ಆವಾಗ್ಲೂ ಮದುವೆ ಆಗಿಂತ ಮುಂಚೆನೂ ಟ್ರೂ ಆಗಿ ಲವ್ ಮಾಡಿದ್ದೆಲ್ಲ ಕೇಳಿದ್ದೆ, ಒಪ್ಪಿರ್ಲಿಲ್ಲ. ತಿರ್ಗಾ ವಾಪಸ್ ಬಂದ್ಮೇಲೆ ಕೇಳ್ದೆ, ಒಪ್ಪಿರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ ಅವಳಿಗೆ ಕೆಲವೊಂದು ಟ್ರಿಕ್ಗಳು ಹೇಳಿದೆ. ಸಿಂಪಲ್, ಜೀವನದಲ್ಲಿ ನಾನೇನು ಕೆಟ್ಟದ್ ಬಯಸಕ್ ಹೋಗ್ಲಿಲ್ಲ, ಜೀವನ ಟ್ರಿಕ್ಗಳು ಮಾತ್ರ ಹೇಳಿದ್ ನಾನು.
ಹ್ಮ್.
ನೀನ್ ಇಷ್ಟೊಂದು ಇವಾಗ ನಂಬಿಕೆ ಇಟ್ಟಿದ್ಯಾ ಅಲ್ವಾ, ನಂಬಿಕೆ ಇಟ್ಟಿರೋಳು ವಾಪಸ್ ಅವಳ ಹತ್ರ ಅವನ ಹತ್ರ ಒಂದೆರಡು ಕ್ವಶನ್ ಕೇಳೋದಕ್ಕೆ ಆನ್ಸರ್ ಆದ್ರೆ ನೀನ್ ನೋಡು ಅಂತ ನನ್ ಕೇಳಿರೋ ತರ ಕ್ವಶನ್ ಕೇಳ್ತಾಳು, ಈ ತರ ಬೇಕು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಬಟ್ ಅದು ವರ್ಕೌಟ್ ಆಗಲ್ಲ.
ಹ್ಮ್.
ಇವಳು ಒಂದ್ 20,000 ಅಮೌಂಟ್ ಕೇಳ್ತಾಳೆ, ಮಗನ್ ಸೇರ್ಸ್ಬೇಕಾಗಿರುತ್ತೆ.
ಹ್ಮ್.
ಮಗನ್ ಸೇರ್ಸ್ಬೇಕಾಗಿರತ್ತೆ ಹಾಸ್ಟೆಲ್ಸ್ಗೆ, ಕೇಳಿರ್ತಾಳೆ, ಕೊಡಲ್ಲ. ಅದಾದ್ಮೇಲೆ ಬಾಯಿ ಬಂದಂಗೆಲ್ಲ ಮಾತಾಡ್ತಾರೆ, ಕತೆ ಆಡ್ತಾರೆ. ಇವಳ ಬೆಲೆ ಏನು ಅಂತ ಅಲ್ಲಿ ಗೊತ್ತಿರಲ್ಲ ಅವ್ರಿಗೆ. ಫುಲ್ಲು ಅವರು ನಿಲ್ಲಲ್ಲಿ ಇದ್ ಮಾಡ್ತಾ ಇರ್ತಾರೆ. ನಾವು ಹಂಗೆ ಹೋಗ್ತಾ ಇರುತ್ತೆ. ನಾನ್ ಅಂದೆ ನೋಡ್ದ, ಇವಾಗ ನಿನ್ ಕೌಡೆ ಕ್ಯಾಸಿನ ಕಿಮ್ಮತ್ತು ಇಲ್ಲ, ನಿನ್ಗಿಲ್ದೆ ಇದ್ಮೇಲೆ ಏನಕ್ ನೀನ್ ಹಿಂಗೆ ಇರ್ತೀಯ, ಇದನ್ ಪ್ರಪಂಚನ್ ಬಿಟ್ಟು ಹೊರಗಡೆ ಬಂದ್ ನೀನ್ ಏನು ಅಂತ ನೋಡು ಗೊತ್ತಾಗುತ್ತೆ ಅಂತ ಅವಾಗ ಪ್ರತಿ ಒಂದು ಹೇಳ್ಕೊಡ್ತಾ ಹೋಗ್ತೀನಿ. ಅವಳದೊಂದು ಬಾಂಡಿಂಗ್ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಒಂದ್ ಹಂತಕ್ಕೆ ಹೆಂಗೆ ಅಂದ್ರೆ ತುಂಬಾ ಜಾಸ್ತಿ ಆಗಿ ಹೋಗುತ್ತೆ. ಹಂಗೆ ಅಂತ ಅವನು ಕೇಳ್ತಾ ಇರ್ತಾನೆ, ಪ್ರತಿ ಸಲ ಎನ್ಕ್ವೈರಿ ಮಾಡ್ತಾನೆ ಇರ್ತಾನೆ ನಮ್ ಬಗ್ಗೆ. ಸಿಕ್ಕದ್ನ ಅವನು, ಮಾತಾಡ್ಸಿದ್ನ ಅವನು, ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಮಾತಾಡ್ತಾನೆ ಇರ್ತಾನೆ, ಕೇಳ್ತಾನೆ ಇರ್ತಾನೆ. ಇವಳು ಇಲ್ಲ ಇಲ್ಲ ಅಂತ ಮಾತಾಡ್ತಾಳೆ. ಯಾಕಂದ್ರೆ ಇವಳು ಹೊರಗಡೆ ಬರ್ಬೇಕಲ್ಲ. ಈಗ ಬಂದಿದ್ದ ಸಿಕ್ಕಿದ ಅಂತ ಇದಾಗುತ್ತೆ, ಏನಾದ್ರು ಮ್ಯಾಟ್ರ್ ಆಗುತ್ತೆ, ಸರಿ ಓಕೆ ಅಂತ ಅಂದ್ಬಿಟ್ಟು ಅಲ್ಲಿ ಮ್ಯಾಟ್ರ್ ನಡೀತಾ ಇರುತ್ತೆ, ಅಲ್ಲಿಗೆ ಮೂವ್ ಆನ್ ಆಗ್ತಾ ಇರುತ್ತೆ. ಆಮೇಲೆ ಇವ್ರ ಮನೆ ಕಡೆ ಸ್ವಲ್ಪ ಕ್ಯಾರೆಕ್ಟರ್ಗಳು ಸರಿ ಇಲ್ಲ ಕೆಲವೊಂದು ವ್ಯಕ್ತಿಗಳದ್ದು.
ಓಕೆ.
ನಾನೇನ್ ಮಾಡ್ತೀನಿ ಅದನ್ನೆಲ್ಲ ಹೇಳಿರ್ತೀನಿ, ಯಾರ್ಯಾರು ಹೆಂಗೆ ದುಡ್ಡಿದಾಗ ಹೆಂಗ್ ಚೇಂಜ್ ಆಗ್ತಾರೆ, ದುಡ್ಡಿದ್ದಾಗ ಹೆಂಗ್ ಚೇಂಜ್ ಆಗ್ತಾರೆ, ಯಾವ್ದಕ್ ಬೆಲೆ ಯಾವ್ದಕ್ ಬೆಲೆ ಇರಲ್ಲ, ಎಲ್ಲದಕ್ಕೂ ಬೆಲೆ ಹೆಂಗಿರುತ್ತೆ ಅಂದ್ಬಿಟ್ಟು ನಾನೆಲ್ಲ ಅರ್ಥ ಮಾಡ್ಸಿ ಹೇಳ್ಕೊಡ್ತೀನಿ. ಅವಾಗ ಜೀವನದಲ್ಲಿ ಒಂದ್ ಪಾಠ ಕಲಿತಾಳೆ, ಎಲ್ಲ ಆಯ್ತಾಳೆ. ಎಲ್ಲ ಆದ್ಮೇಲೆ ಜಿಮ್ ಅಲ್ಲಿ ಕೆಲ್ಸ ಬಿಡ್ತಾಳೆ. ಅದಾದ್ಮೇಲೆ ಇದ್ರಲ್ಲಿ ಕೆಲ್ಸ ಎಲ್ಲಾರು ಮಾತಾಡ್ಸೋದ್ನ ಕಡಿಮೆ ಮಾಡ್ತಾಳೆ. ಎಲ್ಲ ಎಲ್ಲ ಒಂದ್ ಕಡೆಯಿಂದ ಕಂಟ್ರೋಲ್ ಆಗುತ್ತೆ. ಬಟ್ ಎಲ್ಲ ಒಂದ್ ಕಡೆ ಕಂಟ್ರೋಲ್ ಆದಾಗ ಏನಾಗುತ್ತೆ, ಇವ್ರು ಯಾರು ಇದ್ ಮಾಡಲ್ಲ, ನಮ್ಗೆ ಹೆಲ್ಪಿಂಗ್ ಯಾರು ಇಲ್ಲ, ಏನ್ ಮಾಡೋದು ಅಂತ ಅಂದ್ಬಿಟ್ಟು ಇದ್ ಮಾಡ್ತಾಳೆ. ಒಂದಿನ ಅಲ್ಲಿಗೆ ಸ್ಟ್ರಕ್ ಆಗುತ್ತೆ ಜೀವನ, ಸ್ವಲ್ಪ ಸ್ಟ್ರಕ್ ಆಗುತ್ತೆ. ಅವಾಗ ನಾವ್ ಇದು ತಲೆ ಕೆಡ್ಸ್ಕೊಬೇಡ, ಸಪೋರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ನೆ ಇರ್ತೀವಿ. ಸುಮ್ನೆ ಇದ್ಮೇಲೆ ಮುಂದಕ್ಕೆ ಏನಾಗುತ್ತೆ, ಮಕ್ಳುಗಳು ಬಿಡಕ್ ಹೋಗ್ಬೇಕು, ಬರಕ್ ಹೋಗ್ಬೇಕು, ಒಂದ್ ಗಾಡಿ ಸಪೋರ್ಟ್ ಇಲ್ಲ, ಒಂದಿಲ್ಲ, ಒಂದ್ ಗಂಡನ ಏನಾದ್ರು ಕೇಳಿದ್ರೆ ಗಾಡಿ ಹಿಂಗ್ ಬೇಕು, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಬಾ ಅಂತಂದ್ರೆ ಬರಲ್ಲ, ಹೋಗಲ್ಲ. ಬರೀ ಇವೇ ನಡೀತಾ ಇರುತ್ತೆ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ, ಬರೀ ಇವೇ ನಡೀತಾ ಇರ್ತದೆ, ಆ ಕಡೆಗೂ ಈ ಕಡೆಗೂ. ಅವಾಗ ನಾವು ಸಪೋರ್ಟ್ ಬರ್ತೀನಿ. ಯಾರು ನಾನು ಈಗ ಮದ್ವೆ ಆಗಿದ್ದವನೊಬ್ಬ, ಅಫೇರ್ ಇದ್ದೇನೊಬ್ಬ, ಮಧ್ಯದಲ್ಲಿ ನಾನ್ ಬರ್ತೀನಿ, ಮಧ್ಯದಲ್ಲಿ ನಾನ್ ಬರ್ತೀನಿ. ಇವೆಲ್ಲ ನೋಡ್ತೀನಿ. ನೋಡಾದ್ಮೇಲೆ ಏನಿದು ಹಿಂಗ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಒಂದಿನ ಕುತ್ಕೊಂಡು ಕ್ಲೀನ್ ಆಗಿ ಯೋಚನೆ ಮಾಡ್ತೀನಿ. ಏನ್ ಮಾಡ್ಬೇಕು ಮುಂದೆ, ಏನು ಜೀವನ ಮುಂದೆ ಹೆಂಗಾಗುತ್ತೆ, ಏನ್ ಕತೆ ಅಂತವೆಲ್ಲ ಯೋಚನೆ ಮಾಡ್ತೀನಿ. ಯೋಚನೆ ಮಾಡಿದ್ಮೇಲೆ ಸೊ ನಾನು ಯಾರು ಕೆಟ್ಟದ್ ಮಾಡ್ತಾ ಇಲ್ಲ, ಒಳ್ಳೇದ್ ಮಾಡ್ತಾ ಇದೀನಿ. ಒಳ್ಳೇದ್ ಮಾಡಿ ನಾನೇನು ಇದಾಗ್ಬೇಕಾಗಿಲ್ಲ, ಕೆಟ್ಟದಾಗ್ಬೇಕಾಗಿಲ್ಲ ನನಗೆ ಅಂತ ಅಂದ್ಬಿಟ್ಟು ಏನ್ ಮಾಡ್ತೀನಿ, ನಾನು ಅಲ್ಲಿಗೆ ಫಿಕ್ಸ್ ಆಗ್ಬಿಡ್ತೀನಿ. ಇಷ್ಟೊತ್ತಿಗೆಲ್ಲ ನಂದು ಇಳ್ದು ಬಾಂಡಿಂಗ್ಸ್ ತುಂಬಾ ನಡೆದಿರುತ್ತೆ, ಬೆಳೆದು ಇರುತ್ತೆ, ಎಲ್ಲ ತುಂಬಾ ಚೆನ್ನಾಗಿರ್ತೀವಿ. ಎಲ್ಲಾನು ದೂರ ಮಾಡ್ಕೊಂತಾಳೆ, ನನಗೋಸ್ಕರ ದೂರ ಮಾಡ್ಕೊಂಡ್ಲಲ್ಲ ಅಂತ ನಾನ್ ಅನ್ಕೊಂತೀನಿ. ಬಟ್ ಅದ್ ನನ್ ಮುಟ್ಟಾಳ್ತನ, ನನ್ ಮುಟ್ಟಾಳ್ತನ. ಅಲ್ಲಿಂದ ಏನೂ ಆಗಲ್ಲ, ಏನು ಹೋಗೋದು ಇಲ್ಲ, ಏನು ಇರೋದು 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 ಕೂಡ ಇರೋದಿಲ್ಲ ಅಲ್ಲಿ. ನಾನ್ ಬಟ್ನಲ್ಲಿ ಮಾತ್ರ ಹಂಗ ಅನ್ಕೊಂತ ಇರ್ತೀನಿ ಅಷ್ಟೇ ನಾನು. ಹಂಗಾಗಿ ಅಲ್ಲಿದ್ ಅಲ್ಲಿಗೆ ನಿಲ್ಲುತ್ತೆ, ಅಲ್ಲಿದ್ ಅಲ್ಲಿಗೆ ಮಾತಾಡೋದು ಇಲ್ಲ, ಹೋಗ್ತಾನೆ ಇರುತ್ತೆ ಎಲ್ಲ ಪ್ರತಿಯೊಂದು ಒಂದ್ರಿಂದ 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 ಒಂದು ಹೋಗ್ತಾನೆ ಇರುತ್ತೆ. ಹಂಗಾಗಿ ನಾನು ಸುಮ್ಮನೆ ಇರ್ತೀನಿ. ಬಟ್ ಇಲ್ಲಿ ಪ್ಲಾನ್ ಏನು ಅಂತ ನನಗ್ ಗೊತ್ತಿಲ್ವಲ್ಲ, ನಾನೇನ್ ಮಾಡಕ್ಕಾಗತ್ತೆ?
ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ಮೂವ್ ಆನ್ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಬಟ್ ಅದ್ ನನ್ದು ಏನು ನನ್ನ ಹಣೆ ಬರೋ ಒಂಚೂರು ಗೊತ್ತಿಲ್ಲ, ಅಲ್ಲಿಗೆಲ್ಲ ಸ್ಟಕ್ ಆಗುತ್ತೆ. ಸೊ ಅದಾದ್ಮೇಲೆ ಮೇಕಪ್ ಬ್ಯೂಟಿಷಿಯನ್ಗೆ ಹೆಲ್ಪ್ ಬೇಕಾಗಿರುತ್ತೆ, ನನ್ನ ಹತ್ರನೇ ತಗೋತಾಳೆ. ಅದಾದ್ಮೇಲೆ ಅವಳು ಬ್ಯೂಟಿಷಿಯನ್ ಮಾಡ್ಬೇಕು ಅಂತ ತುಂಬಾ ಆಸೆ ಇರುತ್ತೆ ಅವಳಿಗೆ. ಬ್ಯೂಟಿಷಿಯನ್ ಮಾಡ್ಸಕ್ಕೆ ಅದೊಂದು ಕೋರ್ಸ್ ಕಟ್ಬೇಕಾಗಿರುತ್ತೆ, ಕೋರ್ಸಿಗೆ ದುಡ್ಡಿರಲ್ಲ. ದುಡ್ಡನ್ನು ಸಹ ನಾನೇ ಎಲ್ಲಿಂದಾನು ತಗೊಬಂದು ಒಂದು ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡೋ ಏನ್ ಮಾಡೋ ಕೊಡ್ತೀನಿ ಅವಳಿಗೆ. ಕೊಟ್ಟಾದ್ಮೇಲೆ ಅದನ್ನ ಕಟ್ತಾಳೆ, ಕಲಿತಾಳೆ. ಮೈಸೂರಿಗೆ ಹೋಗೋ ಸುಧಾ ಅವಳು ಗೊತ್ತಿರಲ್ಲ, ಅಷ್ಟು ಮುದ್ದೆ ಅವಳು ಅವಾಗ. ಹೇಳ್ತಾ ಇಲ್ವಾ, ಅಷ್ಟು ಮುದ್ದೆ, ಅಷ್ಟು ಇದಿರಲ್ಲ. ಎಲ್ಲ ಇಲ್ಲಿಂದ ಹಿಂಗೆ ಹೋಗ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಹೋಗ್ತಾ ಇರ್ಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ, ಎಲ್ಲ ಆಗುತ್ತೆ, ಎಲ್ಲಾರು ಇದು ಕಟ್ಟಾಗುತ್ತೆ. ಬಟ್ ಅವನ್ ಗಂಡಂಗೆ ಸಿಕ್ಕಾಪಟ್ಟೆ ಅನುಮಾನ, ಈ ತರ ಅನುಮಾನ ಇರುತ್ತೆ, ಹಿಂಗೆ ಅನುಮಾನ ಅಂತ ಅಂದ್ಬಿಟ್ಟು ಎಲ್ಲಾನು ಇದ್ ಮಾಡಿರ್ತಾನೆ.
ಓಕೆ.
ನಾವೆಲ್ಲ ಜಸ್ಟ್ ಹೇಳ್ಕೊಂತಾ ಇರ್ತೀವಿ. ಆಮೇಲೆ ನಮ್ಮ ಯಾರಿರ್ತಾರೆ, ನಮ್ಮ ಮಗಳಿರ್ತಾಳೆ. ನಾನು ಇವತ್ತು ಮಗಳು ಅಂತಾನೆ ಭಾವಿಸೋದು ಅವಳನ್ನ, ನಾನ್ ಸಾಯೋವರೆಗೂ ಅದೇ ತರಾನೇ ಇರೋದು ನಾನು, ಓಕೆನಾ. ಬಟ್ ಅವಳನ್ನ ಬಿಡಕ್ ಹೋಗ್ತೀವಿ, ಹೋಗ್ ಬರ್ತೀವಿ. ಬರ್ಬೇಕಾದ್ರೆ ತುಂಬಾ ಕಷ್ಟ ಸುಖಗಳನ್ನ ಮಾತಾಡ್ತೀವಿ. ಹಾಸ್ಟೆಲ್ ಇಬ್ರು ಮಕ್ಳುಗಳನ್ನ ಸಾಕಕ್ ಆಗ್ತಾ ಇರಲ್ಲ ಆ ಟೈಮಲ್ಲಿ. ಸಾಕದ್ ಮೀನ್ಸ್ ಅಂದ್ರೆ ಎಲ್ಲ ಖರ್ಚುಗಳು ಜಾಸ್ತಿ ಮುಂದೆ ಹೋಗ್ತಾ ಇರ್ತದೆ, ಖರ್ಚುಗಳು ಮುಂದೆ ಹೋಗ್ತಾ ಇರ್ತದೆ, ಖರ್ಚುಗಳು ಜಾಸ್ತಿ ಆಗ್ತದೆ. ಖರ್ಚುಗಳು ಜಾಸ್ತಿ ಆಗ್ದಾಗ ಏನಾಗ್ತದೆ, ಇವರೆಲ್ಲಾರು ಹಾಸ್ಟೆಲ್ಗೆ ಹಾಕ್ಬೇಕು ಅಂತ ಡಿಸೈಡ್ ಆಗ್ತಾರೆ. ಹಾಸ್ಟೆಲ್ಗೂ ಹಾಕ್ತಾರೆ. ಹಾಸ್ಟೆಲ್ಗೆ ಹೋಗಕ್ಕಿಂತ ಹಿಡಿದು ಬರೋದ್ರವರ್ಗುನು, ಇಲ್ಲಿಂದ ಹೋಗಿ ಬರೋದ್ರವರ್ಗುನು ಎಲ್ಲ ಪ್ರತಿ ಒಂದು ನಂದೇ ನಡೆಯುತ್ತೆ. ಅವಾಗ ಪ್ರತಿ ಒಂದು ನಂದೇ ಮಾತು, ಅವಾಗ ನಂದೇ ನಡೆಯುತ್ತೆ. ನಾವಿಬ್ರು ಕಮಿಟು ಆಗ್ತೀವಿ. ಅವನ ಬಿಡ್ತಾಳೆ, ನನ್ ಜೊತೆಲಿ ಇರ್ತಾಳೆ. ಅವಾಗ ಜೀವನಕ್ಕೆ ಹೊಸ ಹುರುಪು ಬಂದಂಗಾಯ್ತು ನನಗೆ. ಅವಾಗ ನಾನ್ ಬಯಸಿದ್ ಯಾವ್ದು ನನಗೆ ಸಿಕ್ಕಿರ್ಲಿಲ್ಲ. ಅಪ್ಪನ್ ಹೆಂಗ್ ಹೇಳ್ಬೇಕು ಅನ್ ಗೊತ್ತಾಗ್ತಿಲ್ಲ ನನಗೆ. ನನ್ನ ಹತ್ರ ಕಣ್ಣೀರು ಇಲ್ಲ, ಖಾಲಿ. ಅಪ್ಪನ್ ಕಳ್ಕೊಂಡಿದ್ ನನ್ಗೆ ಜೀವನದಲ್ಲಿ ಅಪ್ಪ ಇರ್ಬೇಕು, ಸಾಧಿಸ್ಬೇಕು. ನಾನು ಅಪ್ಪನ ಕಳ್ಕೊಂಡ್ಮೇಲೆ ಯಾವ್ದು ನಂಗೆ ಇಷ್ಟಪಟ್ಟು ಸಿಗ್ಲಿಲ್ಲ, ಏನು ಸಿಗೋದು ಇಲ್ಲ. ನಾನು ಫಿಕ್ಸ್ ಆಗ್ಬಿಟ್ಟಿರ್ತೀನಿ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತೀನಿ ನಾನು. ಆ ನಡುವೆ ಏನಾಗಿರುತ್ತೆ, ಇವ್ಳು ಸಿಕ್ತಿಲ್ಲ ನನ್ಗೆ ವಾಪಸ್ಸು. ಅಷ್ಟು ವರ್ಷ ಲವ್ ಮಾಡಿ ಸಿಕ್ಕುದು ನನ್ಗಿಂತ ತುಂಬಾ ಖುಷಿ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಕಳೆದು ಹೋಗುತ್ತೆ. ಅಲ್ಲಿ ಅಲ್ಲಿ ಅಲ್ಲಿದೆಲ್ಲ ಎಲ್ಲ ಬಿಟ್ಟು ಹೋಗುತ್ತೆ, ಏನು ಇನ್ನೇನು ಉಳಿಯಲ್ಲ ಅಲ್ಲಿ. ಎಲ್ಲಾರು ಕಿಕ್ ಆಫ್ ಅಲ್ಲಿ ಇನ್ನೇನ್ ಯಾರು ಇಲ್ಲ, ಎಲ್ಲ ಕಿಕ್ಔಟ್ ಆದ್ರಲ್ಲ ಅಂದ್ಬಿಟ್ಟು ನಾನ್ ಅನ್ಕೊಂಡಿರ್ತೀನಿ. ಬಟ್ ಅದ್ ನನ್ ಮುಟ್ಟಾಳ್ತಾನ ಅಷ್ಟೇ. ಅಲ್ಲಿಂದ ಒಂದು ಮುಕ್ಕಾಲು ವರ್ಷ ಅದಾದ್ಮೇಲೆ ನಾನು ಇಲ್ಲಿಂದ ಮನೆಗ ಬೇರೆ ಮನೆ ಮಾಡ್ಬೇಕು, ಇವ್ರ ಮುಖ ನೋಡಕ್ ಆಗಲ್ಲ. ಹೇಳದ್ನಲ್ಲ, ಅವ್ರ ಒಂದು ರಿಲೇಷನ್ಸ್ ಅಷ್ಟೊಂದು ಹುಡುಗಿರ್ ಇರ್ತಾರೆ, ಅವನ್ ಇನ್ನೊಬ್ಬ ಇರ್ತಾನೆ, ಅವನ ಅಫೇರ್ ಇಟ್ಕೊಂಡಿರೋನ್ ಇರ್ತಾನೆ, ಅವರೆಲ್ಲ ಇರ್ತಾರೆ ಅಂತ. ಅಲ್ಲಿಂದ ಸದ್ಯಕ್ಕೆ ಮೂವ್ ಆನ್ ಆಗ್ತೀನಿ. ಅಲ್ಲಿಂದ ಬೇರೆ ಮನೆ ಮಾಡ್ಬೇಕು ಅಂತಂತಾರೆ, ಅಲ್ಲಿಂದ ಬೇರೆ ಮನೆ ಮಾಡ್ತೀನಿ. ಬೇರೆ ಮನೆ ಮಾಡಿ ಅಲ್ಲಿರ್ತೀವಿ. ಬ್ಯೂಟಿ ಪಾರ್ಲರ್ ಕೋರ್ಸ್ ಮಾಡಿ ಕಲ್ತ್ಕೊಂಡ್ ಬರ್ತಾಳೆ ಎಲ್ಲಾನು ಅಲ್ಲಿ ಮಾಡ್ತೀವಿ. ಬಟ್ ಆ ಮನೇಲಿ ಏನು ಸಕ್ಸಸ್ ಆಗಲ್ಲ. ಅಲ್ಲಿಂದ ವಾಪಸ್ ಏನಾದ್ರು ಬೇರೆ ಏನಾದ್ರು ಮಾಡ್ಬೇಕು, ಸಮಥಿಂಗ್ ಏನಾದ್ರು ಮಾಡ್ಬೇಕು ಅಂತ ಹೇಳ್ತಾಳೆ. ಹೌದು ಅಲ್ವಾ, ಹೌದು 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 ಅಂದ್ಕೊಂಡು ಎಲ್ಲಾನು ಬೇರೆ ಮಾಡ್ತೀವಿ.
ಹ್ಮ್.
ಬೇರೆ ಮಾಡೋ ಒಂದ್ ಜ್ಯೂಸ್ ಅಂಗಡಿ ಮಾಡ್ತೀವಿ, ಇಬ್ರು ಎಲ್ಲ ಮಾಡ್ತೀವಿ. ಇಷ್ಟ್ರಲ್ಲಾಗ್ಲೇ ನಮ್ಮ ಮನೇಲಿ ಎಲ್ರಿಗೂ ಗೊತ್ತಿರತ್ತೆ, ನಮ್ಮ ವೈಫು ಗೊತ್ತಿರತ್ತೆ, ಎಲ್ಲ ಪರಿಚಯನೂ ಮಾಡಿರ್ತೀನಿ ನಾನು, ಹಿಂಗ್ ಹಿಂಗೆ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಬಟ್ ನಿಜವಾದ ಫ್ಯಾಕ್ಟ್ ಏನು ಅಂತ ಹೇಳ್ಕೊಂಡಿರಲ್ಲ ನಾನು.
ಹ್ಮ್.
ಯಾಕಂದ್ರೆ ಕೆಲವೊಂದು ಭಯ ಇರುತ್ತೆ, ಕೆಲವೊಂದು ಇದು ಒಂದು ಸಮಯ ಸಂದರ್ಭ ಅನ್ನೋದಿರುತ್ತೆ, ಅದನ್ನ ಹೇಳ್ಬೇಕು ನಾನು ಅಂತ. ಬಟ್ ಆ ಸಮಯ ಸಂದರ್ಭ ನನಗೆ ಸಿಗ್ಲಿಲ್ಲ ಆ ಟೈಮಲ್ಲಿ ಹೇಳಕ್ಕೆ.
ಹ್ಮ್.
ಅಷ್ಟ್ರಲ್ಲೆಲ್ಲ ಇವ್ರ ಮನೆಯವ್ರ ಕಣ್ಣಲ್ಲಿ ನಾನ್ ನೋಟಿಸ್ ಹಾಕ್ಬಿಡ್ತೀನಿ.
ನೋಟಿಸ್.
ಏನಂತ ನಾನ್ ನೋಟಿಸ್ ಹಾಕ್ತೀನಿ, ಏನಕ್ಕೆ ಅವ್ನ್ ಬರ್ತಾನೆ, ಏನಕ್ಕೆ ಅವ್ನ್ ಹೋಗ್ತಾನೆ ಅಂತ.
ಹ್ಮ್. ಹ್ಮ್.
ನಾನು ಆಮೇಲೆ ಇನ್ನೂ ಒಂದೇನು ಅಂತಂದ್ರೆ, ನಾನಂದ್ರೆ ರೆಸ್ಟ್ರಿಕ್ಷನ್ ಮಾಡಿರ್ತೀನಿ. ಮನೆ ಕ್ಯಾರೆಕ್ಟರ್ ವೈಸ್ ಏನು ಸರಿ ಇಲ್ಲ ಅಲ್ವಾ, ಎಲ್ಲ ನಾನು ರಿಸ್ಟ್ರಿಕ್ಷನ್ ಅಲ್ವಾ, ನಾನು ಎಲ್ಲಾನು ಸ್ವಲ್ಪ ಅವಾಯ್ಡ್ ಮಾಡಿರ್ತೀನಿ.
ಹ್ಮ್.
ನಾನು
ಹ್ಮ್.
ಅವಾಯ್ಡ್ ಮಾಡಿದಾಗ ಏನಾಗುತ್ತೆ, ಎಲ್ಲಾರ್ಗು ನನ್ ಮೇಲೆ ಕಣ್ಣು. ಒಂದಿನ ಅವ್ರ ಮನೆಗೆ ಅವ್ರ ಆಂಟಿ ಬಂದಿರ್ತಾರೆ, ಯಾವ್ದೋ ಒಂದ್ ತೊಂದ್ರೆ ಆಗ್ಬಿಟ್ಟಿರುತ್ತೆ ಅವ್ರದ್ದು, ಅವ್ರು ಬೇರೆಯವರು ಹುಡುಕ್ತಾ ಇರ್ತಾರೆ ಅವ್ರನ್ನ.
ಹ್ಮ್.
ಅದ್ ನನಗ್ ಗೊತ್ತಾಗುತ್ತೆ ವಿಚಾರ. ನಾನ್ ಬಂದು ಈ ಕಡೆ ಹೋಗಿ ಅಂತಾನು ಹೇಳಕ್ ಆಗಲ್ಲ, ಯಾಕಂದ್ರೆ ನನಗ ಅಷ್ಟು ದೊಡ್ಡ ಸ್ಥಾನ ಏನೂ ಸಿಕ್ಕಿಲ್ಲ.
ಹ್ಮ್.
ಇಲ್ಲೇ ಇರಿ ಅಂತ ಹೇಳಕ್ಕೂ ಆಗಲ್ಲ. ಬಟ್ ಇವಳ ಹತ್ರ ಹೆಂಗ್ ಹೇಳ್ಕೊಳ್ಳಿ ನಾನು?
ಹ್ಮ್.
ಬಟ್ ನಾನ್ ಬಂದ್ ಕೂಗಾಡ್ಬಿಡ್ತೀನಿ. ಅವಾಗ ಅವ್ರ ಮನೇಲಿ ಅವ್ರ ಆಂಟಿನೂ ಹೊರಟೋಗ್ತಾರೆ, ಎಲ್ರು ಹೊರಟೋಗ್ತಾರೆ, ಇವ್ರು ಒಬ್ಳೇ ಇರ್ತಾಳೆ.
ಹ್ಮ್.
ನಾನ್ ಯೂಶುವಲ್ ಎಲ್ಲಾ ತರಾನು ಚೆನ್ನಾಗಿದ್ವಿ, ಎಲ್ಲಾ ತರಾನು ಮೂವ್ ಆಗಿದ್ವಿ, ನಾವ್ ಎಲ್ಲಾ ತರಾನು ಚೆನ್ನಾಗಿದ್ವಿ ನಾವು.
ಹ್ಮ್.
ಈ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ, ಏನೇ ಆಗ್ಲಿ, ಜೀವನದಲ್ಲಿ ಸೆಕ್ಸ್ ಲೈಫ್ ಅಲ್ಲಿ ಆಗ್ಲಿ, ಎಲ್ಲಾದ್ರಲ್ಲೂ ಚೆನ್ನಾಗಿದ್ವಿ ನಾವು. ಏನ್ ಇಂತರ ಕೊರತೆ ಏನಾದಿರ್ಲಿಲ್ಲ ನನ್ ಲೈಫ್ ಅಲ್ಲಿ. ಅಷ್ಟು ನಗು ನಾನು ಯಾವತ್ತು ನಕ್ಕಿದ್ದೇ ಇಲ್ಲ, ಯಾವತ್ತು ಅಷ್ಟು ಖುಷಿಯಾಗಿದ್ದಿದ್ದಿಲ್ಲ. ಈ ಖಾಲಿ ಮನುಷ್ಯನ್ಗೆ ಏನಾರ ಒಂದ್ ಕೋಟಿ ಸಿಕ್ಕಿದ್ರೆ ಹೆಂಗಾಯ್ತದೋ ಅದ್ಕಿನ್ ದೊಡ್ಡ ಸಂತೋಷ ನನ್ಗೆ. ಕೋಟಿ ಸಂತೋಷ ಅಲ್ಲ, ಅದ್ಕಿನ್ ದೊಡ್ಡ ಸಂತೋಷ.
ಹ್ಮ್.
ಅಷ್ಟು ಚೆನ್ನಾಗಿದ್ದೆ ನಾನು.
ಹ್ಮ್.
ಅಂಗಡಿನೂ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ, ಎಲ್ಲ ಚೆನ್ನಾಗೂ ಇರುತ್ತೆ, ಎಲ್ಲ ಮೂವ್ ಆಗುತ್ತೆ. ಬರ್ತಾ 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 ಅವಳಿಗೂ ನನ್ಗುನು ಜಗಳ ಆಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ನಾನ್ ಏನ್ ಮಾಡ್ತಿದ್ದೀನಿ ಅನ್ನೋ ನನ್ ಮೈಂಡ್ಗೆ ಅರಿವು ಇರಲ್ಲ ಒಂದು. ಅದಾದ್ಮೇಲೆ ಸ್ವಾರ್ಥ ಬಂದ್ಬಿಡುತ್ತೆ ನನಗೆ. ಇವೆಲ್ಲ ನೋಡಿದ್ಮೇಲೆ ನಾನು ಎಲ್ಲಿ ತಿಳ್ಕೊಳ್ಳಿ, ಈ ಕಡೆ ಒಂದ್ ಕ್ಯಾಟಗಿರಿ ವೈಸ್ ಹೋಯ್ತು ಅಂದ್ರೆ ಇವನ್ ಅಫೇರ್ ಇಟ್ಕೊಂಡಿರೋನು ಅವ್ರ ಕಡೆ ಅವರು ಇವಳನ್ನ ಕಿತ್ಕೊಂಡ್ ಹೋಗ್ಬೇಕು ಅಂತ ಕಾಯ್ತವ್ರೆ.
ಹ್ಮ್.
ಇನ್ನೊಂದ್ ಕಡೆ ಇವ್ರ ಮನೆಯವರು, ಅವ್ರ ತಾಯಿ, ಅವ್ರ ಅಮ್ಮ ಅವ್ರು ಕಿತ್ಕೊಂಡ್ ಹೋಗ್ಬೇಕು ಅಂತ ಕಾಯ್ತವ್ರೆ.
ಹ್ಮ್.
ಒಂದ್ ಕಡೆ ಇಲ್ಲಿ ನಾನ್ ಎಲ್ಲೂ ಬಿಟ್ಕೊಡಕ್ ರೆಡಿ ಇಲ್ಲ, ಅಷ್ಟು ದೃಢವಾಗಿ ಲವ್ ಮಾಡ್ಬಿಟ್ಟಿದೀನಿ.
ಹ್ಮ್.
ನೆಕ್ಸ್ಟ್ ಎಲ್ಲಿ ಹೋಗೋಣ ಮುಂದಕ್ಕೆ?
ಹ್ಮ್.
ನನಗೇನಾಗುತ್ತೆ, ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಭಯಕ್ಕಿಂತ ಇನ್ನು ಸ್ವಲ್ಪ ಗಿಲ್ಟಿ ಫೀಲ್ ಆಯ್ತಾ ಇರ್ತದೆ, ಎಷ್ಟು ವರ್ಷ ಸಾಕಿ ನಾನು ಎಲ್ಲಿ ಬಿಟ್ಬಿಡ್ಲಿ ಇವಳನ್ನ ಅಂತ.
ಹ್ಮ್.
ಅದಾದ್ಮೇಲೆ ಅಂಗಡಿಗೂ ಬಂಡವಾಳ, ಮೇಕಪ್ಗೂ ಬಂಡವಾಳ.
ಹ್ಮ್.
ಅಂಗಡಿಗೆ ನಾನು ಜಾಸ್ತಿ ಬಂಡವಾಳ ಹಾಕಿರಲ್ಲ, ಮೇಕಪ್ಗೆ ಬಂಡವಾಳನ ಹಾಕಿರಲ್ಲ.
ಹ್ಮ್.
ಅವಳೇ ಒಂದ್ 70,000 ಹಾಕಿ ಅಂಗಡಿನೂ ಓಪನ್ ಮಾಡಿರ್ತಾಳೆ.
ಹ್ಮ್.
ನಾನು ಅದನ್ನ ನಡ್ಸ್ಕೊಂಡ್ ಹೋಗ್ತಾ ಇರ್ತೀನಿ. ಅದಾದ್ಮೇಲೆ ಸ್ವಲ್ಪ ದಿನಕ್ಕೆ ಏನಾಗುತ್ತೆ, ಅವ್ನ ಹಸ್ಬೆಂಡ್ ಹೇಳಲ್ಲ ಕೇಳಲ್ಲ, ಏಕ್ದಮ್ ಮನೆ ಬಿಟ್ಟು ಹೊಡೋಗ್ಬಿಡ್ತಾನೆ.
ಓಕೆ.
ಮಕ್ಳು ಇರಲ್ಲ. ನನ್ ಮನ್ಸಲ್ಲಿ ಏನ್ ಬರುತ್ತೆ, ಇನ್ ಹಸ್ಬೆಂಡು ಇಲ್ಲ, ಇನ್ ಮಕ್ಳು ಇಲ್ಲ, ಇನ್ ಯಾರು ಇಲ್ಲ ಅಂತಂದ್ಮೇಲೆ ಅವಳು ಒಬ್ಳೆ ಏನ್ ಮಾಡ್ತಾಳೆ ಅನ್ಬಿಟ್ಟು ನಾನು ಇಲ್ಲೇ ಉಳ್ಕೊಳಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಹ್ಮ್.
ಇವ್ರ ಮನೇಲೆ ಉಳ್ಕೊಳಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಓಕೆ.
ನಾನು ಅಲ್ಲೇ ಇರ್ತೀನಿ, ಅವ್ರ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ, ಎಲ್ಲ ಆಗುತ್ತೆ. ಅದು ಚೆನ್ನಾಗಿದ್ವಿ, ತುಂಬಾ ಚೆನ್ನಾಗಿದ್ವಿ. ನಾನ್ ಕಷ್ಟ ಸುಖ ಅಂದಾಗ ಅವಳು, ಅವಳ ಕಷ್ಟ ಸುಖ, ಅವಳು ಅಡ್ಗೆ ತಿಂಡಿ ಮಾಡಕ್ಕಾಗಿಲ್ಲ, ನಾನು ಅಡ್ಗೆ ತಿಂಡಿ ಮಾಡಕ್, ತುಂಬಾ ಚೆನ್ನಾಗಿದ್ವಿ ಸರ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ವಿ.
ಓಕೆ.
ಜೀವನಕ್ಕೇನು ಕೊರತೆ ಇಲ್ಲ ಅನ್ನೋಷ್ಟು ತುಂಬಾ ಚೆನ್ನಾಗಿದ್ವಿ. ಬಟ್ ಏನಾಯ್ತೋ ಏನೋ ಗೊತ್ತಿಲ್ಲ, ಜಗಳ ಆಡ್ದಾಗ ಒಂದು ದಿನ ತುಂಬಾ ಜೋರ ಜಗಳ ಮಾಡ್ಬಿಡ್ತೀನಿ ನಾನು. ಎಲ್ಲೂ ಇರ್ಬೇಡ, ಎಲ್ಲೂ ಹೋಗ್ಬೇಡ, ನೀನ್ ಏನಕ್ಕೆ ಹೋಗ್ತೀಯ, ನಿನ್ ಕೆಲ್ಸ ಆಯ್ತಾ ಮುಗೀತಾ ಅಂದ್ರೆ ಅವಳು ಸ್ವಲ್ಪ ಮಾತುಕತೆ ಜಾಸ್ತಿ. ಎಲ್ಲಾದ್ರೂ ಹೋದ್ರೆ ಅಲ್ಲೇ ಉಳ್ಕೊಬಿಡೋದು, ಅಲ್ಲೇ ಮಾತಾಡೋದು. ಬಟ್ ನಮ್ಗೆ ಅದು ಇಡ್ಸಲ್ಲ. ನಾವ್ ಯಾರ ಒಂದ್ ಮಾತ್ ಕೇಳ್ದವ್ರಲ್ಲ, ಯಾರ ತವನ ಕೇಳ್ದ ನೀನೇನು ಕೇಳಲು ಬೇಡ ಹೇಳು ಬೇಡ, ನಿಂಗ್ ಏನ್ ಬೇಕು ಹೇಳಿ ನಾನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾತಾಡ್ಬಿಡ್ತೀನಿ. ಅವತ್ ಬೈದ್ ಬಿಡ್ತೀನಿ. ಅವತ್ ಏನ್ ಮಾಡ್ತಾರೆ, ಫ್ಲೈಟ್ ಮುಡ್ಗ ಹಾಕ್ಬಿಟ್ಟು ಸೀದಾ ಅವ್ರ ಅಮ್ಮನ್ ಮನೆಗೆ ಹೊಡೋಗ್ಬಿಡ್ತಾಳೆ. ಫ್ಲೈಟ್ ಮುಡ್ಗಾಕಿ ಸೀದಾ ಅವ್ರ ಅಮ್ಮನ್ ಮನೆಗೆ ಹೋದಾಗ ನನಗ್ ಗೊತ್ತಿರಲ್ಲ, ನಾನು ಹುಚ್ಚು ಒಂಥರ ಹುಡುಕ್ತೀನಿ ಎಲ್ಲಾ ಕಡೆ. ಎಲ್ಲೋದ್ಲಪ್ಪ ಇವಳು, ಏನ್ ಕತೆ ಅನ್ಬಿಟ್ಟು ಹುಚ್ಚು ಒಂಥರ ಹುಡುಕ್ತೀನಿ. ಬೆಂಗಳೂರು, ಮೈಸೂರು, ಎಲ್ಲಾ ಕಡೆ ಎಲ್ಲಾ ಕಡೆ ಎಲ್ಲಾ ಕಡೆ ಸರ್ಚ್ ಮಾಡ್ತೀನಿ, ಎಲ್ಲೂ ಸಿಗಲ್ಲ ನನ್ಗೆ. ನನ್ಗೆ ಎಲ್ಲೂ ಸಿಗಲ್ಲ. ನನ್ನ ಆಪ್ತಿಯ ಸ್ನೇಹಿತರು ಒಬ್ರು ಇದಾರೆ, ಇನ್ನೊಬ್ರು, ಅವ್ರು ನನಗೆ ಜ್ಯೂಸ್ ಅಂಗಡಿಯಲ್ಲೇ ಪರಿಚಯ ಆಗಿದ್ದು. ಅವ್ರು ಸಿಗ್ತಾರೆ ನನಗೆ. ಸಿಕ್ಕಾದ್ಮೇಲೆ ಏನು ಇಲ್ಲ ಕಣ್ರಿ, ಅವ್ರು ಬರ್ತಾರೆ, ನೀನ್ ವೆಯ್ಟ್ ಮಾಡಿ, ಎಲ್ಲೋ ಆತ್ಮಸಾಕ್ಷಿ ಮನ್ಸ್ ನೆಮ್ಮದಿಗೆ ಅಂತ ಹೋಗಿರ್ತಾರೆ, ಬರ್ತಾರೆ, ನೀವ್ ಯಾಕೆ ಇಷ್ಟೊಂದ್ ಟೆನ್ಷನ್? ನನ್ಗ್ ಮನ್ಸ್ ತಡೆಯಲ್ಲ, ಯಾಕಂದ್ರೆ ಅವ್ಳು ಚಿಕ್ಕ ಮಗು ತರ ಸಾಕಿದ್ದೀನಿ. ಒಂದ್ ಅಂಗಡಿಗೆ ಹೋಗ್ಬೇಕು ಅಂದ್ರು ನಾನೇ ಜೊತೆಲೆ ಕರ್ಕೊಂಡ್ ಹೋಗೋದು, ಒಂದ್ ಎಲ್ಲಿ ಹೋಗ್ಬೇಕು ಅಂದ್ರೆ ನಾನೇ ಜೊತೆಲಿ ಕರ್ಕೊಂಡ್ ಹೋಗೋದು, ಎಲ್ಲ ನಾನೇ ಮಾಡಿರ್ತೀನಲ್ವಾ. ಬಟ್ ನನಗದು ಹಿಡಿಸ್ತಾ ಇರಲ್ಲ. ಏನಾಗುತ್ತೆ ಅಲ್ಲಿಗೆ ನನ್ ಇವಳು ಎಲ್ಲಿ ಹೋಗ್ಬಿಟ್ಲೋ ಏನ್ ಕತೆನೋ, ಪ್ರಪಂಚ ಸರಿ ಇಲ್ಲ, ಪ್ರಪಂಚ ಇರೋದೇ ಹಿಂಗೆ ಅಂತ ಅನ್ಬಿಟ್ಟು ನಾನೇನ್ ಮಾಡ್ತೀನಿ, ಅವಳನ್ನ ಜಾಸ್ತಿ ಇದ್ ಮಾಡ್ಕೊಳಲ್ಲ. ಜಾಸ್ತಿ ತುಂಬಾ ಯೋಚನೆ ಮಾಡ್ಬಿಡ್ತೀನಿ. ಅವತ್ ಕೂತ್ಕೊಂಡು ಎಲ್ಲಾ ಕಡೆ ಹುಡುಕ್ತೀನಿ, ಎಲ್ಲೂ ಸಿಗಲ್ಲ ನನ್ಗೆ ಅವಳು, ಎಲ್ಲೂ ಸಿಗಲ್ಲ. ಆಮೇಲೆ ಅವ್ರ ಅಮ್ಮನ್ನೆಲ್ಲ ಕೇಳ್ಕೊತೀನಿ, ದಯವಿಟ್ಟು ಬಂದಿದ್ರೆ ಹೇಳಿ, ನಿಮ್ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಕೇಳ್ತೀನಿ. ಕಂಪ್ಲೇಂಟ್ ಕೊಡಕ್ ರೆಡಿ ಆಗಿರ್ತೀನಿ, ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇರ್ತೀನಿ ನಾನು, ಎಲ್ಲ ಮಾಡ್ತೀನಿ. ನಮ್ ಸ್ನೇಹಿತರಲ್ಲ ಅವ್ರು ಹೇಳ್ತಾರೆ.